ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ತೋಂಟದ ಸಿದ್ಧಲಿಂಗ ಯತಿಗಳ ವಚನ ಹೀಗಿದೆ. ಹೆಣ್ಣಿನ ರೂಪು ಕಣ್ಣಿಗೆ ರಮ್ಯವಾಗಿ ತೋರುವುದಿದು ಕರಣಗಳ ಗುಣ ಕಾಣಿರಣ್ಣ. ಕರಣದ ಕತ್ತಲೆಯ ಲಿಂಗದ ಬೆಳಗನುಟ್ಟು ಕಳೆದು ಮುಕ್ಕಣ್ಣನೇ ಕಣ್ಣಾಗಿಪ್ಪ ಶರಣ ಬಸವಣ್ಣನ ಪಾದವ ತೋರಿಸಯ್ಯ ಮಹಾಲಿಂಗಗುರು ಶಿವಸಿದ್ಧೇಶ್ವರ ಪ್ರಭುವೆ. ಈ ವಚನದ ಸಾರ ಹೀಗಿದೆ. ಇಂದ್ರಿಯಗಳಿಂದಾಗಿ ಹೆಣ್ಣಿನ ರೂಪವು ಸುಂದರವಾಗಿ ಕಾಣುವುದು ಅದು ಇಂದ್ರಿಯಗಳ ಸ್ವಭಾವವಾಗಿದೆ. ಇಂದ್ರಿಯಗಳ ಈ ಅಜ್ಞಾನವೆಂಬ ಕತ್ತಲೆಯನ್ನು ಲಿಂಗಜ್ಞಾನದ ಬೆಳಕಿನಿಂದ ನಿವಾರಿಸಿ ಪರಮಾತ್ಮನನ್ನೇ ಅಂದರೆ ಮುಕ್ಕಣ್ಣನನ್ನೇ ದೃಷ್ಟಿಯಾಗಿಸಿಕೊಂಡ ಮಹಾಶರಣ ಧರ್ಮಗುರು ಬಸವಣ್ಣನ ಪಾದ ಸೇವೆಯನ್ನು ಕರುಣಿಸು ಎಂಬ ಸಿದ್ಧಲಿಂಗರ ಭಾವ ಅವರ ಈ ವಚನದಲ್ಲಿ ವ್ಯಕ್ತವಾಗಿದೆ. ಇಂದಿನ ಮಾತು: ತಾತ್ಕಾಲಿಕ ಸಮಸ್ಯೆಯಿಂದ ಪಾರಾಗಲು ನಾವು ಹೇಳುವ ಒಂದು ಸುಳ್ಳು ಮುಂದೆ ದೊಡ್ಡ ಪರಿಣಾಮ ಬೀರಬಹುದು. ಅದಕ್ಕಾಗಿ ಎಷ್ಟೇ ಕಷ್ಟವಿದ್ದರೂ ಸತ್ಯದಿಂದಿರಿ. ಆಶ್ವಾಸನೆಗಳನ್ನು ಕೊಡುವಾಗ ಅವು ಅನುಷ್ಠಾನ ಯೋಗ್ಯವಾಗಿರುವಂತೆ ಲಕ್ಷ್ಯ ವಹಿಸಬೇಕು. ಅನುಸರಿಸದೆ ಅಲಕ್ಷ್ಯ ಮಾಡಿದರೆ ಅವು ಕೇವಲ ಶಬ್ದಗಳಾಗಿ ಉಳಿದುಬಿಡುತ್ತವೆ. ಶರಣು ಶರಣಾರ್ಥಿಗಳು.